ನಿಮ್ಮ ನಾಲ್ಕನೇ ಪಿಕ್ಚರ್ ಅಂತ ಹೇಳಿದ್ರೆ, ರಾಜ್ಕುಮಾರ್ ಅವ್ರಿಗೆ ಸುಮಾರು 150 ಸಿನಿಮಾ ಆದರೂ ಕೂಡ ಅವ್ರಿಗೊಂದು ಟೈಟ್ಲ್ ಹಾಕೊಂಡಿರಲ್ಲ ಪಕ್ಕದಲ್ಲಿ ಬಿರುದನ್ನ.
ಹೌದೌದು. ಹೌದೌದು.
ನೀವು ಆಲ್ರೆಡಿ ಸುಪ್ರೀಂ ಸ್ಟಾರ್ ಅಂತ ಹಾಕೊಂಡಿರ, ಶಶಿಕುಮಾರ್ ಅವ್ರಿಗೆ ಆಲ್ರೆಡಿ ಆ ಹೆಸರಿದೆ.
ಹೌದು.
ನೀವು ಅವ್ರ ಟೈಟ್ಲೇ ನೀವು ಹಾಕೊಂಡಿದ್ದೀರಲ್ಲ, ಹಿಂಗೆ ಅಂತ.
ಅಲ್ಲ, ಅದು ಸುಪ್ರೀಂ ಹೀರೋ ಅಂತ, ಸುಪ್ರೀಂ ಸ್ಟಾರ್ ಅಂತ ನಾನು ಹಾಕಿರೋದಲ್ಲ. ಸೊ ನಾನು ಹಾಕೊಳಕ್ಕಾಗಲ್ಲ. ಲಾಸ್ಟ್ ಟೈಮು ನೀವು ಬಂದಿದ್ದೀರಿ ಅನ್ಸುತ್ತೆ ಕೃಷ್ಣ ನೀ ಬೇಗನೆ ಬರೋ ಮುಹೂರ್ತಕ್ಕೆ. ಅಲ್ಲಿ ಡೈರೆಕ್ಟ್ರು ಈ ಥರ ಒಂದು ಬಿರುದನ್ನು ಕೊಡ್ತಾ ಇದೀನಿ ಅಂತ ಹೇಳಿದ್ರು. ಸೊ ಅಲ್ಲಿಂದ ಲೈಕ್ ಎಲ್ಲ ಮೂವಿ ಈ ಥರನೇ ಸ್ಟಾರ್ಟ್ ಮಾಡಿದ್ದಾರೆ.
ಇಲ್ಲ, ಬಿರುದುಗಳು ಜನಗಳು ಕೊಡಬೇಕಲ್ವ, ಸಿನಿಮಾ ಹಿಟ್ಟಾಗಿ ಜನ ನೋಡಿ ಇಟ್ಕೊಡ್ಬೇಕಲ್ಲ.
ಹೌದೌದು, ಜನಗಳೇ ಸರ್, ಜನಗಳೇ ಕೊಡಬೇಕು.
ನಾವು ನಾವೇ ಇಟ್ಕೊಂಬಿಟ್ರೆ ಏನು ಚೆನ್ನಾಗಿರ್ತದೆ ಅಂತ.
ನಾವು ಇಟ್ಕೊಂಡಿಲ್ಲ, ನಾನು ಇಟ್ಕೊಂಡಿಲ್ವಲ್ಲ.
ಅದೇ ಅದೇ.
ಯಾಕೆಂದ್ರೆ ಸಿ, ನಾನು ಹೇಳ್ದಂಗೆ ಸುಪ್ರೀಂ ಸ್ಟಾರ್ ಅನ್ನೋದು ನಾವು ಇಟ್ಕೊಂಡಿರೋದಲ್ಲ. ಇನ್ನೊಂದೇನಂದ್ರೆ ಲಾಸ್ಟ್ ಮುಹೂರ್ತದಲ್ಲಿ ಅವ್ರು ಹೇಳಿದಾಗ ನೀವೆಲ್ಲ ಇದ್ರಿ ಅನ್ಸುತ್ತೆ ಆಗ ಆ ಮುಹೂರ್ತದಲ್ಲಿ. ಸೊ ಅವತ್ತೇ ಆ ಕ್ವಶನ್ ನೀವು ಕೇಳ್ಬೋದಾಗಿತ್ತು, ನೀವು ಕೇಳಿಲ್ಲ, ಇರಲಿ ಪರವಾಗಿಲ್ಲ.
ನಾವು ಇದ್ದಿರೇ ಕೇಳ್ತಿದ್ವಿ, ನಂಗೆ ಗೊತ್ತಿಲ್ಲ ಅದು.
ಬೇರೆಲ್ಲ ಇದ್ರು ಅನ್ಸುತ್ತೆ.
ಹಾಂ,
ಅಲ್ಲ, ಅದು ಬೇರೆ ರಜನಿಕಾಂತ್ ಸ್ಟೈಲಲ್ಲಿ ಹಾಕಿದ್ರ.
ರಜನಿಕಾಂತ್ ಸ್ಟೈಲ್ ಸರ್, ಯಾವ ಸ್ಟೈಲ್ ಹಾಕೋದು, ಡೈರೆಕ್ಟ್ ಇಷ್ಟ. ಇನ್ನೊಂದು ಫಿಲಮಲ್ಲಿ ಇವಾಗ ನಮ್ಮ ಬೇರೆ ಥರನೂ ಹಾಕೊಬೋದು. ಸಿ, ನಾನು ಅವ್ರು ಕೊಟ್ಟಿರೋ ಪಾತ್ರ ಹೆಂಗೆ ಮಾಡಬೇಕು ಅಂತ ಅಷ್ಟೇ ನಾನು ಫೋಕಸ್ ಮಾಡ್ತೀನಿ. ಸರ್ ಇದ್ಯಾಕೆ ಹಿಂಗೆ ಹಾಕಿದೆ, ಅದಕ್ಕೆ ಹಂಗೆ ನಾನು ಕೇಳೋಕ್ಕಾಗಲ್ಲ. ಯಾಕೆಂದರೆ it's everything about to him.
ಅದೇ ಅವ್ರು ಆ ಪಿಕ್ಚರ್ಗೆ ಹಾಕ್ಕೊಂಡ್ರು ಸರಿ, ನೀವು ಅದನ್ನು ಕ್ಯಾರಿ ಮಾಡ್ತಾ ಇರಲ್ವ? ಒಬ್ರು ಇದ್ಮೇಲೆ ಒಬ್ಬ ಸ್ಟಾರ್ ಇರಬೇಕಾದ್ರೆ ಮತ್ತೆ ಆ ಟೈಟ್ಲ್ ಹಾಕೊಳ್ಳೋದು ಅವ್ರಿಗೂ ಅವಮಾನ ಮಾಡ್ದಂಗೆ ಅದು.
ಇಲ್ಲ, ಸುಪ್ರೀಂ ಹೀರೋ ಅನ್ನೋದು ಬೇರೆ, ಸುಪ್ರೀಂ ಸ್ಟಾರ್ ಅನ್ನೋದು ಬೇರೆ.
ಸರ್, ಎರಡೂ ಒಂದೇ ಸರ್ ಅದು. ಹೀರೋ ಸ್ಟಾರ್ ಎಲ್ಲ ಒಂದೇ ತಾನೇ?
ಗೊತ್ತಿಲ್ಲ ನಂಗೆ, ಅದ್ರ ಬಗ್ಗೆ ಗೊತ್ತಿಲ್ಲ. ಏಕೆ ಅಂತ ಹೇಳಿದ್ರೆ ಸುಪ್ರೀಂ ಸ್ಟಾರ್ ಅನ್ನೋದು ಕನ್ನಡದಲ್ಲಿ ಶಶಿಕುಮಾರ್ ಸುಪ್ರೀಂ ಹೀರೋ ಅಂತಿದ್ರು. ಸೊ ಈಗ ಸುಪ್ರೀಂ ಸ್ಟಾರ್ ಅಂತ ಇದ್ದಾರೆ ಇದ್ದಾರೆ ಇದ್ದಾರೆ, ಹೌದು.
ಇದ್ರು ಅಲ್ಲ, ಇದ್ದಾರೆ ಇದ್ದಾರೆ, ಇದ್ರು ಅಲ್ಲ, ಇದ್ದಾರೆ.
ಸೊ ಶಶಿಕುಮಾರ್ ಅವ್ರದ್ದು ಓಕೆ. ಇವತ್ತು ಲೈಕ್ ಒಂದು ಚಾಲೆಂಜಿಂಗ್ ರೋಲ್. ಸೊ ನಮ್ಮ ದುರ್ಗಾ ಮೋಹನ್ ಸರ್ ಹೇಳ್ದಂಗೆ it's like challenging role for me. ಏಕೆಂದರೆ ಡ್ಯೂಯಲ್ ರೋಲ್ ಫಸ್ಟ್ ಟೈಮ್ ಕಾಣಿಸ್ಕೊತಾ ಇದ್ದೀನಿ. ಸೊ ಸ್ಟೋರಿ ತುಂಬ ಚೆನ್ನಾಗಿದೆ, ಹೇಳೋಕೆ ಏನೂ ಬಿಟ್ಟಿಲ್ಲ, ಅವರೆಲ್ಲ ಹೇಳ್ಬಿಟ್ಟಿದ್ದಾರೆ. ಸೊ ಇನ್ನೊಂದೇಂದರೆ ಲೈಕ್ ಇದರಲ್ಲಿ ಫೋರ್ ಫಾರ್ಮ್ಸ್ ಆಫ್ ಲವ್ ಅಂತ ತೋರಿಸಿದ್ದಾರೆ. ಸೊ ಪ್ರತಿಯೊಂದು ಲೈಕ್ ಅದು ತುಂಬ ಕ್ಯೂಟಾಗಿ ಪ್ರತಿಯೊಂದು ಲವ್ಗೂ ಒಂದು ಒಳ್ಳೆ ರೀಸನ್ ಥರ ಕೊಟ್ಟಿದ್ದಾರೆ. ಸೊ ತುಂಬ ಚೆನ್ನಾಗಿ ಅನ್ಸುತ್ತೆ. ಸೊ ಇವತ್ತಿನ ದಿನಕ್ಕೆ ಎಲ್ಲರಿಗೂ ಒಂದು ಯೂಸ್ಫುಲ್ ಆಗುವಂಥ ಒಂದು ಮೂವಿ ಆ್ಯಂಡ್ ಯೂಸ್ಫುಲ್ ಆಗುವಂಥ ಒಂದು ಮಾರಲ್ ಇರುವಂಥ ಒಂದು ಸಿನಿಮಾ ಅಂತ ಹೇಳ್ಬೋದು. ಸೊ ನವಂಬರಲ್ಲಿ ಸ್ಟಾರ್ಟ್ ಆಗ್ತಿದೆ ಶೂಟಿಂಗ್ ಅವ್ರು ಹೇಳ್ದಂಗೆ. ಸೊ ಸ್ಟೋರಿ ಎಲ್ಲ ತುಂಬ ಚೆನ್ನಾಗಿದೆ ಆ್ಯಂಡ್ ಒಂದು ಒಳ್ಳೆ ಒಳ್ಳೆ ಯೂನಿಕ್ ಸ್ಟೋರಿ ಅಂತಲೇ ಹೇಳ್ಬೋದು. ಸೊ ನೆಕ್ಸ್ಟು ಅಪ್ಕಮಿಂಗ್ ಶೆಡ್ಯೂಲ್ಸ್ ಎಲ್ಲ ಮತ್ತೆ ಪ್ರೆಸ್ ಮೀಟ್ಸ್ ಎಲ್ಲ ಮಾಡ್ತಿದ್ದಾರೆ. So will meet again. Thank you sir.
ಎರಡು ಮೂರು ಶೇಡ್ ಇದೆ ಅಂತ ಹೇಳಿದ್ರು.
ಹೌದು.
ಪ್ರಿಪ್ರೇಷನ್ ಹೇಗಿದೆ ಆ ಶೇಡ್ಗಳು?
ಹಾಂ ಸರ್, ಪ್ರಿಪ್ರೇಷನ್ಸ್ ಎಲ್ಲ ನಡೀತಿದೆ. ಯಾಕೆ ಅಂತ ಹೇಳಿದ್ರೆ ಪ್ರೀ ಪ್ರೊಡಕ್ಷನ್ ಸ್ಟಾರ್ಟ್ ಆಗ್ತಿದೆ. ಹೌದು, ನವದಿಗ ಅಂತ ಅದೊಂದು ಸಿನಿಮಾ ಆಗ್ತಿದೆ ಅವ್ರದ್ದು. ಸೊ ಸೈಮಲ್ಟೇನಿಯಸ್ ಆಗಿ ಪ್ರೀ ಪ್ರೊಡಕ್ಷನ್ ವರ್ಕ್ ಕೂಡ ಸ್ಟಾರ್ಟ್ ಮಾಡ್ತಿದ್ದಾರೆ. ಸೊ ಲೈಕ್ ಆಫೀಸ್ ಎಲ್ಲ ಮಾಡಿದ್ದಾರೆ, ನಾಗರಬಾವಿ ಆಫೀಸು ಮಾಡಿದ್ದಾರೆ. ಸೊ ಎವ್ರಿ ಡೇ ಲೈಕ್ ರಿಹರ್ಸಲ್ಸ್ ಆಗಿರ್ಬೋದು, ಮತ್ತು ಆ ಪಾತ್ರಕ್ಕೆ ಬೇಕಾಗಿರುವಂಥದ್ದು ಏನು, ರೋಲ್ಗೆ ಬೇಕಾಗಿರುವಂಥ ಎಲ್ಲ ಥರನೂ ಲೈಕ್ ಪ್ಲಾನ್ ಮಾಡ್ತಿದ್ದಾರೆ. ಸೊ ಎಲ್ಲ ಚೆನ್ನಾಗಿ ನಡೀತಿದೆ, ಎಲ್ಲ ಸಿದ್ಧತೆ ನಡೀತಾ ಇದೆ. ಸೊ ಆದಷ್ಟು ಬೇಗ ಮತ್ತೆ ಶೂಟ್ ಸ್ಟಾರ್ಟ್ ಆಗ್ತದೆ.
ಎಷ್ಟು ಪಿಕ್ಚರ್ ಆಯ್ತು ಈಗ?
ಹೇಳಿ ಸರ್.
ನಿಮ್ದು ಎಷ್ಟು ಫಿಲಿಮ್ ಆಯ್ತು ಈಗ ಆಲ್ರೆಡಿ?
ನಂದಿದು ಸೆವೆಂತ್ ಮೂವಿ ಅಂತ ಹೇಳ್ಬೋದು. ಲೈಕ್ ಇದು ದುರ್ಗಾ ಮೋಹನ್ ಸರ್ ಜೊತೆ ಏಯ್ತ್ ಮೂವಿ ಅಂತ ಹೇಳ್ಬೋದು. ಸೊ ನೆಕ್ಸ್ಟ್ ಮಂತ್ ಟೆಡಿ ಬೇರ್ ಅಂತ ರಿಲೀಸ್ ಆಗ್ತಿದೆ. ಅದು ಲಾಸ್ಟ್ ಟೈಮ್ ಎಲ್ಲ ಬಂದಿದ್ರಿ.
ಈಗ ಒಂದೇ ರಿಲೀಸ್ ಆಗಿರೋದಲ್ಲ ನಿಮ್ಮದು?
ಇಲ್ಲ, ಎರಡಾಗಿದೆ.
ಈಗ ಥರ್ಡ್ ಮೂವಿ ಲೈಕ್ OTT ಕೊಡ್ತಾ ಇದ್ದಾರೆ ನಮ್ಮ ಇವರು ಕಾರ್ತಿಕ್ ಅವರು. ಸೊ ಇದು ಫೋರ್ತ್ ಮೂವಿ ಆಗಿ ಟೆಡಿ ಬೇರ್ ರಿಲೀಸ್ ಆಗ್ತದೆ. ನೆಕ್ಸ್ಟ್ ಸುಡೋಕೋ ಅಂತ ಇದೆ, ಅದು ಪೋಸ್ಟ್ ಪ್ರೊಡಕ್ಷನ್ ಆಗಿ ಸೆನ್ಸರ್ ಕೊಡ್ತಿದ್ದಾರೆ. ಸೊ ನಡೀತಿದೆ ಎಲ್ಲ.
ಅದು ಫೋರ್ ಟೈಪ್ಸ್ ಆಫ್ ಲವ್ ಅಂದ್ರಲ್ಲ, ಏನು, ಯಾವ ಥರ, ಹೆಂಗಿರುತ್ತೆ?
ಸರ್, ಅದು ನಂಗೆ ಹಿಂಗಿರುತ್ತೆ ಅಂತ ನನಗೆ ಕೇಳೋದಕ್ಕಿಂತ ಡೈರೆಕ್ಟ್ರಿಗೆ ಕೇಳಬೇಕು. ಯಾಕೆಂದರೆ ಅವ್ರು ನನಗೆ ಹೇಳಿದ್ದಿನ್ನ ನನಗೆ ಒಂದು ಕ್ಲಾರಿಟಿ ಇದೆ, ಬಟ್ ಇನ್ನೂ ಫುಲ್ ಕ್ಲಾರಿಟಿ ಅವ್ರಿಗಿದೆ. ಕೊಡ್ತೀನಿ ನಿಮಿಷ.
ಡೈಲಾಗ್ ಏನಾರ ಇದಾವ?
ಈಗ ಸದ್ಯಕ್ಕೆ ಇಲ್ಲ, ಡೈಲಾಗ್ ಇಲ್ಲ. ನೀವು ಇದು ಮೋಷನ್ ಪೋಸ್ಟರಲ್ಲಿ ನೋಡಿದ ಹಾಗೆ ಡಿಫ್ರೆಂಟ್ ಫಾರ್ಮ್ಸ್ ಆಫ್ ಲವ್ ಅಂತಾರೆ. ಈ ಎನಿ ಎಮೋಷನ್, ಎನಿ ಫೀಲಿಂಗ್ ನೀವು ತಗೊಂಡ್ರೆ it's form of love. So ಅದರಲ್ಲಿ ಗ್ರೀಕಲ್ಲಿರೋ ವರ್ಡ್ ಯೂಸ್ ಮಾಡಿದ್ದೀವಿ ಅದನ್ನ. ಆ್ಯಕ್ಚುಲಿ ಅಲ್ಲಿ ಏಟ್ ಫಾರ್ಮ್ಸ್ ಆಫ್ ಲವ್ ಅಲ್ಲಿ ನಾವಿಲ್ಲಿ ನಾಲ್ಕು ಫಾರ್ಮ್ ಆಫ್ ಲವ್ ತೋರಿಸ್ತಾ ಇದೀವಿ. Even possessiveness is also form of love. ಆಮೇಲೆ ನೀವು ಹಾಗೆ ನೋಡೋದಾದ್ರೆ ಈ ಪ್ಲೇಫುಲ್ ಲವ್ ಅಂತ ಒಂದು ತೋರಿಸಿದ್ವಿ, ಅದೊಂಥರ ಡಿಫ್ರೆಂಟ್ ಆಗಿರುತ್ತೆ. ಸೊ ಇನ್ನೊಂದು affectionate love, which is more popularised. ಈಗೆಲ್ಲ ನೀವು ಮೂವಿಲ್ಲ ನೋಡೋಂಥದ್ದು ಒಂಥರ ಅಫೆಕ್ಷನೇಟ್ ಲವ್ ಆಗಿರುವಂಥದ್ದು. ಅದ್ರ ಜೊತೆಗೆ ಎಂಡ್ಯೂರೆನ್ಸ್ ಲವ್ ಅಂತಂದ್ರೆ, ಸೊ ಅದೇನಂದ್ರೆ ಜೋಡಿ ಈಗ ನಮ್ದು ಈ ಅರೇಂಜ್ ಮ್ಯಾರೇಜಲ್ಲಿ ಈಗ ನೀವೇನು ನೋಡ್ತೀರಾ, ಅರೇಂಜ್ ಮ್ಯಾರೇಜ್ ಆಗಿ ಅವರು ಲೈಫ್ನಾಗ ಹೋಗಿ ಕಂಟಿನ್ಯೂ ಮಾಡ್ಕೊಂಡು ಹೋಗ್ಬೇಕಾದ್ರೆ ಆಗುವಂಥ ಒಂದು ಬಾಂಧವ್ಯ ಬೆಳ್ಕೊಂಡು ಆಗುವಂಥ ಲವ್ನಿಗೆ ಎಂಡ್ಯೂರೆನ್ಸ್ ಲವ್ ಅಂತಾರೆ. ಈ ನಾಲ್ಕು ಫಾರ್ಮ್ನ ನಾನು ಅದ್ರಲ್ಲಿ ತೋರ್ಸೋಕೆ ಟ್ರೈ ಮಾಡ್ತಾ ಇದ್ದೀವಿ.
ಒಂದೊಂದು ಪಾತ್ರ ಒಂದೊಂದು ಪ್ರತಿನಿಧಿಸುತ್ತಾ ಹೇಗೆ?
ಹೌದು, ಖಂಡಿತ, ಎಸ್.
ಅಲ್ಲ ಡೈರೆಕ್ಟ್ರೆ, ಅಲ್ಲಿ ಕನ್ನಡ ಚಲನ.